ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಮ್ಮ ನೆಲದ ಉಸಿರು, ಸ್ಥಳೀಯ ಹೆಸರುಗಳೇ ನಮ್ಮತನದ ನಕ್ಷೆ. ಸ್ಥಳೀಯ ಹೆಸರುಗಳನ್ನು ಸಂಸ್ಕೃತದ ಅಥವಾ ಇಂಗ್ಲಿಷ್ನ ಪದಗಳಿಂದ ಬದಲಾಯಿಸುವ ಪ್ರಕ್ರಿಯೆಯು ನಮ್ಮ ನೆಲಮೂಲದ ಅಜ್ಞಾನ ಮತ್ತು ತಾತ್ಸಾರವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಊರುಗಳ ಕೂಗು, ದಿಣ್ಣೆಯ ಗುರುತು ಮತ್ತು ಹಳ್ಳಿಯ ಹೆಸರಿನಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ ಹಾಗೂ ಜನಜೀವನದ ಕಥೆ ಅಡಗಿದೆ. ಬೆಂಗಳೂರು, ಬೆಂದಕಾಳೂರು, ದೊಡ್ಡತೋಗೂರು, ಚಿಕ್ಕತೋಗೂರು ಗಳಂತಹ ಹೆಸರುಗಳು ಆ ಸ್ಥಳದ ಹಿಂದಿನ ಸ್ವರೂಪ ಮತ್ತು ಭೌಗೋಳಿಕ ಲಕ್ಷಣವನ್ನು ಸರಳವಾಗಿ ಬಿಂಬಿಸುವ ಜೀವಂತ ದಾಖಲೆಗಳಾಗಿವೆ. ಇವುಗಳನ್ನು ಬದಲಾಯಿಸಿದಾಗ ಇತಿಹಾಸದ ಕೊಂಡಿಯೇ ಕಳಚಿಹೋಗುತ್ತದೆ. ಅಲ್ಲದೆ ನರಿ, ಕಲ್ಲು, ಮರ, ಹಟ್ಟಿ, ಗುಡ್ಡೆ ಮುಂತಾದ ಹಚ್ಚ ಕನ್ನಡದ ಆಡುನುಡಿಯ ಪದಗಳು ಸ್ಥಳೀಯ ಹೆಸರುಗಳ ಮೂಲಕವೇ ಶಕ್ತಿಯನ್ನು ಪಡೆಯುತ್ತವೆ. ತಮ್ಮೂರಿನ ಮೂಲ ಹೆಸರನ್ನು ಬಳಸುವಾಗ ಜನರಿಗೆ ಒಡನಾಟದ ಮತ್ತು ಹೆಮ್ಮೆಯ ಭಾವ ಮೂಡುತ್ತದೆ. ಸಿಟಿ ಗಿಂತ ಪೇಟೆ, ಊರು, ಕೇರಿ ಗಳಂತಹ ಶುದ್ಧ ಕನ್ನಡದ ಪದಗಳನ್ನು ನಮ್ಮ ವ್ಯವಹಾರಗಳಲ್ಲಿ ತರಬೇಕಾದ್ದು ನಮ್ಮ ಅಸ್ಮಿತೆ ಮತ್ತು ಹೆಮ್ಮೆಯ ಪ್ರತೀಕ. ಯಾವುದೇ ಸರ್ಕಾರದವರು, ಪಕ್ಷ ಯಾವುದೇ ಇರಲಿ, ಸ್ಥಳೀಯ ಹೆಸರನ್ನು ಬದಲಾಯಿಸಲು ಮುಂದಾದಾಗ ನಮ್ಮ ಪ್ರತಿರೋಧವು ದಿಟ್ಟವಾಗಿರಬೇಕು. ಸರ್ಕಾರದ ದಾಖಲೆಗಳಲ್ಲಿ ಹೊಸ ಹೆಸರು ಬಂದರೂ ನಮ್ಮ ದೈನಂದಿನ ವ್ಯವಹಾರ, ಮಾತುಕತೆ ಮತ್ತು ಆಡುಭಾಷೆಯಲ್ಲಿ ನಾವು ನಮ್ಮ ಊರಿನ ಹಳೆಯ, ನೆಲಮೂಲದ ಹೆಸರನ್ನೇ ದೃಢವಾಗಿ ಬಳಸಬೇಕು. ಒಂದು ವೇಳೆ ಬದಲಾವಣೆ ಅನಿವಾರ್ಯವಾದರೆ ಆ ಹೊಸ ಹೆಸರು ಕಡ್ಡಾಯವಾಗಿ ಕನ್ನಡದ ನೆಲಮೂಲದ ಅರ್ಥವನ್ನು ಕೊಡುವಂತಿರಬೇಕು. ಎಲೆಕ್ಟ್ರಾನಿಕ್ ಸಿಟಿ ಬದಲು ಮಿಂಚಿನ ಪೇಟೆ ಅಥವಾ ಮಿಂಚಿನ ಬೀಡು ಎಂದಿದ್ದರೆ ಅದು ನಮ್ಮ ಭಾಷೆಗೆ ಗೌರವ ನೀಡಿದಂತೆ ಆಗುತ್ತಿತ್ತು. ಬಲವಂತದ ಅನ್ಯಭಾಷಾ ಪದಗಳ ಹೇರಿಕೆಯಾದರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಒಪ್ಪದೆ ಬೀದಿಗಿಳಿದು ಪ್ರತಿಭಟಿಸಬೇಕು. ಸ್ಥಳೀಯ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳು ಮತ್ತು ಆ ಊರಿನ ಜನರು ಈ ಹೋರಾಟವನ್ನು ಮುನ್ನಡೆಸಬೇಕು. ಕನ್ನಡಪರ ಚಿಂತಕರಾದ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರಂತಹ ಸಾಹಿತಿಗಳು ಸಾಂಸ್ಕೃತಿಕ ಬಹುತ್ವ ದ ಬಗ್ಗೆ ಮಾತನಾಡುತ್ತಾ, ಸ್ಥಳೀಯ ಹೆಸರನ್ನು ಉಳಿಸಿಕೊಳ್ಳುವುದು ಆ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದೇ ಆಗಿದೆ ಎಂದು ಒತ್ತಿ ಹೇಳಿದ್ದಾರೆ. ಅದೇ ರೀತಿ ಪ್ರೊಫೆಸರ್ ಎಂ.ಎಚ್. ಕೃಷ್ಣಯ್ಯನವರು ಸ್ಥಳೀಯ ಪದಗಳು ಮತ್ತು ಹೆಸರುಗಳನ್ನು ಕನ್ನಡದ ಜಾನಪದ ನಿಧಿ ಎಂದು ಕರೆದಿದ್ದಾರೆ. ನೆಲದ ಭಾಷೆಯನ್ನು ತಿರಸ್ಕರಿಸಿ ಪಾಶ್ಚಿಮಾತ್ಯರಂತೆ ಅಥವಾ ಸಂಸ್ಕೃತದ ಮೊರೆ ಹೋಗುವ ಪ್ರವೃತ್ತಿ ನಮ್ಮ ಮೂಲ ಸಂಸ್ಕೃತಿಯನ್ನು ಶ್ರೇಷ್ಠವಲ್ಲ, ಹವಾಮಾನಕ್ಕೆ ಕರಗುತ್ತದೆ ಎಂಬ ಕೀಳರಿಮೆಯಿಂದ ಹುಟ್ಟುತ್ತದೆ. ನಮ್ಮ ಪೂರ್ವಜರಾದ ಅಜ್ಜಿ ತಾತಂದಿರ ಹೆಸರನ್ನಾಗಲಿ, ನಮ್ಮ ಊರಿನ ಹಳೆಯ ಹೆಸರನ್ನಾಗಲಿ ಇಟ್ಟುಕೊಂಡರೆ ಅದು ನಮ್ಮತನಕ್ಕೆ ಕಳಶವಿಟ್ಟಂತೆ. ಇಂದೇ ನಮ್ಮ ಪೀಳಿಗೆಯ ಹೆಸರುಗಳನ್ನು ಬದಲಾಯಿಸಲು ಕಷ್ಟವಾದರೂ ಭವಿಷ್ಯದಲ್ಲಿ ಹುಟ್ಟುವ ನಮ್ಮ ಮಕ್ಕಳಿಗೆ ನಮ್ಮ ಹಿರಿಯರ, ಕುಲದೇವರ ಅಥವಾ ಹಳ್ಳಿಯ ಹೂವು, ಮರ, ಪ್ರಾಣಿ ಅಥವಾ ನೆಲದ ರೂಪವನ್ನು ಸೂಚಿಸುವ ನೆಲಮೂಲದ ಹೆಸರುಗಳನ್ನೇ ಕಡ್ಡಾಯವಾಗಿ ಇಡಬೇಕು. ಇದು ಕೇವಲ ಹೆಸರ ಬದಲಾವಣೆಯಲ್ಲ, ಇದು ನಮ್ಮ ಸಾಂಸ್ಕೃತಿಕ ಸ್ವಾಭಿಮಾನದ ಉಸಿರು. ಆಡುನುಡಿಯಲ್ಲಿ ನಮ್ಮ ಹಳೆಯ ಹೆಸರನ್ನೇ ಉಳಿಸಿಕೊಳ್ಳುವ ನಮ್ಮ ನಿಲುವು ನಿಜವಾದ ಕನ್ನಡಪರ ಹೋರಾಟ. ನಾವೆಲ್ಲರೂ ಈ ಅಭ್ಯಾಸವನ್ನು ಅನುಸರಿಸಿದರೆ ಯಾವ ಸರ್ಕಾರವೂ ನಮ್ಮ ನೆಲಮೂಲದ ಅಸ್ಮಿತೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ.
ಉದಾಹರಣೆಗೆ, ಸಿಟಿ ಬದಲಿಗೆ ಪೇಟೆ ಅಥವಾ ಬೀಡು, ಪ್ರಗತಿ ಬದಲಿಗೆ ಮುನ್ನಡೆ ಅಥವಾ ಏಳಿಗೆ ಎಂಬಂತಹ ನೆಲಮೂಲದ ಪದಗಳನ್ನು ಬಳಸಬೇಕು. ನಾವು ನಮ್ಮ ನೆಲದ ಹೆಸರನ್ನು ಗೌರವಿಸಿದರೆ ಮಾತ್ರ ನಮ್ಮ ಭಾಷೆಯ ಬೇರುಗಳು ಗಟ್ಟಿಯಾಗಿ ನಿಲ್ಲಲು ಸಾಧ್ಯ. ಕೊನೆಯ ಮಾತು, ಆಡುನುಡಿಯಲ್ಲಿ ನಮ್ಮ ಹಳೆಯ ಹೆಸರನ್ನೇ ಉಳಿಸಿಕೊಳ್ಳುವ ನಿಮ್ಮ ನಿಲುವು ನಿಜವಾದ ಕನ್ನಡಪರ ಹೋರಾಟ. ನಾವೆಲ್ಲರೂ ಈ ಅಭ್ಯಾಸವನ್ನು ಅನುಸರಿಸಿದರೆ ಯಾವ ಸರ್ಕಾರವೂ ನಮ್ಮ ನೆಲಮೂಲದ ಅಸ್ಮಿತೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಈ ಕಂಟೆಂಟ್ನಲ್ಲಿಯೂ ಸಹ ಹಲವಾರು ಇಂಗ್ಲಿಷ್ ಮತ್ತು ಸಂಸ್ಕೃತ ಬೇರೆ ಪದಗಳನ್ನು ಬಳಸಿರುವುದು ಉದ್ದೇಶಪೂರ್ವಕವಲ್ಲ. ಅದು ಇಂದಿನ ಸಾಮಾಜಿಕ ವ್ಯವಹಾರಿಕವಾಗಿ ಜನರನ್ನು ತಲುಪುವ ಮಾರ್ಗವಾಗಿದೆ. ಆದರೂ ಅದು ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡು ಸಾಹಿತ್ಯದಲ್ಲಿ ಕನ್ನಡದನ್ನು ಉಳಿಸುವುದು ಉತ್ತಮ. ಉದಾಹರಣೆಗೆ, ನನ್ನ ವೈಯಕ್ತಿಕ ಹೆಸರು ಸಂಸ್ಕೃತ ಮೂಲ, ಈ ಚಾನೆಲ್ನ ಹೆಸರು ಸಹ ಸಂಸ್ಕೃತ ಮೂಲವನ್ನೇ ಹೊಂದುತ್ತದೆ. ಹಾಗಂತ ಈಗ ಎಲ್ಲವನ್ನೂ ಹೆಸರು ಬದಲಾಯಿಸಿಕೊಂಡು ಹೋಗೋದು ಬೇಡ. ಇಟ್ಟಿದ್ದು ಆಯಿತು, ರೂಢಿಯಲ್ಲಿ ಬಂದಿದ್ದು ಆಯಿತು. ಭವಿಷ್ಯದಲ್ಲಿಯಾದರೂ ನಾವು ನಮ್ಮ ನೆಲಮೂಲದ ಹೆಸರುಗಳನ್ನು ಇಟ್ಟು ಉಳಿಸಿಕೊಂಡು ಹೋಗೋಣ. ನಮ್ಮ ನೆಲಮೂಲದ ಹೆಸರುಗಳನ್ನೇ ನಮ್ಮ ನೆಲ ಜಲ ಜನಕ್ಕೆ ಇಡುವ ಅಭ್ಯಾಸವನ್ನು, ಪ್ರವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗೋಣ. ಧನ್ಯವಾದಗಳು.